ಮಂಡ್ಯಾಲ ಮಂಡ್ಯಾಲ ಆಗಿರೋದು. ಸೊ ಇದು ಅವರು ನಮ್ಮ ಸಿನಿಮಾ ಮೇಲೆ ಇಟ್ಟಿರೋ ನಂಬಿಕೆ, ಅವರ ಮನೆ ಹುಡುಗ golden star Ganesh ಮೇಲೆ ಇಟ್ಟಿರೋ ನಂಬಿಕೆನ ತೋರಿಸುತ್ತೆ. ಆ ನಂಬಿಕೆನ ಉಳಿಸುವಂತಹ ಪ್ರಯತ್ನ ನಾನು ಪ್ರತಿ ಸಿನಿಮಾಲ್ಲೂ ಮಾಡ್ತಾ ಇರ್ತೀನಿ. ಈ ಸಲ ದೊಡ್ಡದಾಗಿ ಎದ್ದು ಕಾಣಿಸಿದೆ ಆ ನಂಬಿಕೆ. ಅದಕ್ಕೆ ಅವರೆಲ್ರಿಗೂ ನಾನು ಧನ್ಯವಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಈಗ ಜಸ್ಟ್ ಬಿಗಿನಿಂಗ್ ಇದು. ತ್ರೀ ಡೇಸ್ ಏನು ಹೌಸ್ಫುಲ್ಸ್ ಆಗಿದೆ, ಜನ ಕಿಕ್ಕಿರಿದು ಬರ್ತಾ ಇದ್ದಾರೆ. ಆ್ಯಂಡ್ ಶೋಸ್ ಎಲ್ಲ ನಮ್ಮ ಆ, ರಾಜು ಅವ್ರು ಹೇಳಿದ್ರು, ಶೋಸ್ ಎಲ್ಲ ಹೇಗೆ ಹೋಗ್ತಾ ಇದೆ ಅಂತ. ನಾನು ನನಗೆ ಗೊತ್ತಿರೋ ನಾಲೆಜಲ್ಲಿ ನಾನು ಹೇಳ್ತೀನಿ. ಫಸ್ಟು ಟ್ರಾಫಿಕ್ ಜಾಸ್ತಿ ಇದ್ದಿದ್ದರಿಂದ ನಮಗೆ ಸಿಕ್ತ ಸಿಕ್ಕಂತಹ ಶೋ ಐದೈದು ಶೋ. ಯೂಶಲಿ ನನ್ನ ಸಿನಿಮಾಗೆ ಹತ್ತು ಶೋ, ಹನ್ನೆರಡು ಶೋ ಸಿಗುತ್ತೆ ಒಂದೊಂದು ಮಲ್ಟಿಪ್ಲೆಕ್ಸಲ್ಲಿ. ಸಿಕ್ಕಂತಹ ಶೋ ಟ್ರಾಫಿಕ್ಕಿಂದಾಗಿ ಐದು ಶೋ. ಆದರೆ ಶುಕ್ರವಾರ ಎಂಟಾಯಿತು, ಇವತ್ತು ಅದು ಹತ್ತಾಗಿದೆ. ಸೊ ನಾಳೆ ಹತ್ತು ಹನ್ನೆರಡು ಆಗ್ಬೋದು. ಅದು ಹಾಗೆ ಕಂಟಿನ್ಯೂ ಆಗಬೇಕು ಅನ್ನೋದು ನನ್ನ ಆಶಯ. ನಿಮ್ಮೆಲ್ಲರ ಬೆಂಬಲ ಇರಲಿ, ಪ್ರೀತಿ ಇರಲಿ. ಇನ್ನೂ ದೊಡ್ಡ ಸಕ್ಸಸ್ ಮೀಟ್ನ ನಾವೊಂದು ಈವೆಂಟ್ ಮಾಡಬೇಕು ಅಂತಿದ್ವಿ ಹುಬ್ಳಿಲಿ, pre release event. Fifteenth Independence Day ಇದ್ದಿದ್ದರಿಂದ ಆಗಲಿಲ್ಲ ಆ ಇವೆಂಟ್ ಮಾಡಲಿಕ್ಕೆ ನಾವು. ಸೊ ಸಕ್ಸಸ್ ಮೀಟ್ ಏನಂತ ಹೇಳ್ತೀವಿ, ಸಕ್ಸಸ್ ಈವೆಂಟ್ ನಾವು ದೊಡ್ಡದಾಗಿ ಎಲ್ಲಾದರೂ ಒಂದು ಗ್ರೌಂಡಲ್ಲಿ ಮಾಡಬೇಕು ಅಂತ ಇದ್ದೀವಿ. ಸೊ ಆ ದಿನ ಮೋಸ್ಟ್ಲಿ ನಂಬರ್ಸ್ ಎಲ್ಲ ಹೇಳ್ತಾರೆ. ಹಾಂ, ಕರೆಕ್ಟಾಗಿ ಹೇಳೋಣ ನಂಬರ್ಸು, ಹಾಂ, ಹಿಡನ್ ನಂಬರ್ಸ್ ಇಲ್ಲ. Because ಈ ಇದೇನಾಗುತ್ತೆ, ಇನ್ಫ್ಲುಯೇಟೆಡ್ ನಂಬರ್ಸ್ ಹೇಳ್ತಾ ಹೇಳ್ತಾ ನಮಗೆ ನಾವೇ ಮೋಸ ಮಾಡ್ಕೊಂಡು ಹೋಗ್ತೀವಿ. ಅದ್ರ ಜೊತೆಲಿ ನೋಡುಗನಿಗೂ ಮೋಸ ಮಾಡ್ತೀವಿ, ಓದುಗನಿಗೂ ಮೋಸ ಮಾಡ್ತೀವಿ. So perfect number after two weeks ಖಂಡಿತವಾಗ್ಲೂ ನಾವು ಹೇಳ್ತೀವಿ. ಅದ್ರ ಜೊತೆಲಿ ಈ ಮಟ್ಟದ ಒಂದು ಸಕ್ಸಸ್ ಪ್ರತಿ ಡಿಸ್ಟಿಕ್, ಪ್ರತಿ ತಾಲೂಕಲ್ಲಿ ಆಗಿದೆ. ಹಾಗಾಗಿ ನೆಕ್ಸ್ಟ್ ವೀಕಲ್ಲಿ ಆದರೆ ನೆಕ್ಸ್ಟ್ ವೀಕಲ್ಲಿ ಆದರೆ ನಾವು ಟೂರ್ ಹೊಡಿಬೇಕು ಅಂತ ಇದ್ದೀವಿ. ನಾನು ಯಾವತ್ತೂ ಟೂರ್ ಹೊಡೆದವನಲ್ಲ. ಎಸ್ ಮೇಡಮ್, ಎಸ್ ಮೇಡಮ್, ನಾನು ಥಿಯೇಟ್ರ್ ವಿಸಿಟ್ ಕೂಡ ಹೆಚ್ಚು ಆ, ಮಾಡಲ್ಲ. ನಾನು ಹತ್ತು ವರ್ಷ ಆಗಿತ್ತು ಥಿಯೇಟ್ರ್ ವಿಸಿಟ್ ಮಾಡಿ. ಈ ಸಿನಿಮಾ ಮೇಲೆ ಇದ್ದಂತಹ ನಂಬಿಕೆ ಆ್ಯಂಡ್ ಜನ ಕೊಟ್ಟಂತಹ ಸೋಲ್ಡ್ ಔಟ್ ಏನು ಕಾಣಿಸ್ತಿತ್ತು, ಓಕೆ, ನನಗನ್ಸಿದ್ದು ನಾನು ಏಳೆಂಟು ವರ್ಷದಿಂದ ನನ್ನ ಫ್ಯಾನ್ಸ್ಗೆ, ನನ್ನ ಸ್ನೇಹಿತರಿಗೆ ಬರ್ಡೇ ದಿನ ಸಿಕ್ಕಿಲ್ಲ, ಬರ್ಡೇ ಆಚರಿಸ್ಕೊಂಡಿಲ್ಲ. ಸೊ ನನಗನ್ಸಿದ್ದು ನಮ್ಮ ಸಿನಿಮಾಗೆ ಬಂದಿದ್ದಾರೆ, ಇವ್ರನ್ನೆಲ್ಲ ಒಂದ್ಸಲಿ ಮೀಟ್ ಮಾಡಬೇಕು, ಒಂದ್ಸಲಿ ಅವ್ರ ಜೊತೆ ಖುಷಿನ ಹಂಚ್ಕೋಬೇಕು ಅಂತ ನಾನು ನರ್ತಕಿ ಥಿಯೇಟ್ರಿಗೆ ಬಂದೆ. ಭಾಳ ಖುಷಿ ಆಯಿತು. ಆ ಖುಷಿಯಲ್ಲಿ ನಾನು ರಂಗಾಯಣ ರಘು ಅವ್ರ ಥರ ಡ್ಯಾನ್ಸು ಮಾಡಿಬಿಟ್ಟೆ ಅವತ್ತು. <laughs> ಸೊ ಆ ಖುಷಿಗೆ. ಸೊ ಹಾಗಾಗಿ ಈ ಸಲ ನೆಕ್ಸ್ಟ್ ವೀಕಿಂದ ಆದರೆ ಆಲ್ ಓವರ್ ಕರ್ನಾಟಕ ಒಂದು ಟ್ರಿಪ್ ಮಾಡಬೇಕು ಅಂತಿದ್ದೀವಿ. ಟ್ರಿಪ್ಪಿಂದ ಬಂದಿದ್ದ ಕೂಡಲೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತಿದ್ವಿ. ಆ್ಯಂಡ್ ನಿಮ್ಮ ಬೆಂಬಲ, ನಿಮ್ಮ ಪ್ರೀತಿ ಸದಾ ನಮ್ಮ ತಂಡದ ಮೇಲೆ, ನಮ್ಮ ಸಿನಿಮಾದ ಮೇಲೆ ಇರಲಿ, ಎಲ್ಲ ಸಿನಿಮಾದ ಮೇಲೆ ಕೂಡ ಇರಲಿ. Thank you, thank you very much.
ಮೊದಲೇ thank you ಹೇಳ್ಬಿಟ್ರು, ಇನ್ನೊಂದು ಪ್ರಶ್ನೆ ಏನ್ ಕೇಳ್ತಾರೆ? ಹಾ.
And one more thing ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ನಾನು ನ್ಯೂಸ್ ಫಸ್ಟ್ ಚಾನಲಲ್ಲಿ ಲೈವಲ್ಲಿ ಇದ್ದೆ. ಅಲ್ಲಿ ನನ್ನ ಅಭಿಮಾನಿಗಳು ಥಿಯೇಟ್ರ್ ಮುಂದೆ ಆ, ಕಿರ್ಚಾಡಬೇಕಾದ್ರೆ, ಏನ ಪ್ರೀತಿಯಿಂದ ಕೂಗಾಡಬೇಕಾದ್ರೆ, ಹೂವೆಲ್ಲ ಹಾಕಿ ಕೂಗಾಡಬೇಕಾದ್ರೆ ಜಿ ಬಾಸ್ ಜಿ ಬಾಸ್ ಅಂತಿದ್ರು. ನನ್ನ ಅಭಿಮಾನಿಗಳಿಗೆ ಹೇಳ್ತೀನಿ, ದಯವಿಟ್ಟು ನನ್ನನ್ನು ಜಿ ಬಾಸ್ ಅಂತ ಕರಿಬೇಡಿ. ನಾನು ನಿಮ್ಮ ಮನೆಯ ಹುಡುಗ. ಪ್ರೀತಿಯಿಂದ ನನ್ನ golden star ಅಂತ ಇಟ್ಟಿದ್ದೀರಿ, ಸಾಕು ನನಗೆ golden star ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಮನೆಯ ಹುಡುಗ, ನಿಮ್ಮ golden star. Thank you, thank you very much.
ಪ್ರೇಕ್ಷಕರು ಗೆದ್ದಿದ್ದಾರೆ. ಹಾ.